ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ವ್ಯವಕಲನ ಲೆಕ್ಕಗಳನ್ನು ಕಲಿಯೋಣ. ನಾವು ಆರರಲ್ಲಿ ಎರಡನ್ನು ಕಳೆಯಬೇಕು. ಆರರಲ್ಲಿ ಎರಡು ಕಳೆದರೆ ನಾಲ್ಕು, ಆರರಲ್ಲಿ ಮೂರು ಕಳೆದರೆ ಮೂರು, ಏಳರಲ್ಲಿ ಆರು ಕಳೆದರೆ ಒಂದು. ನೆಕ್ಸ್ಟ್ ಐದರಲ್ಲಿ ಮೂರು ಕಳೆದರೆ ಎರಡು, ಒಂಬತ್ತರಲ್ಲಿ ಐದು ಕಳೆದರೆ ನಾಲ್ಕು, ಎರಡರಲ್ಲಿ ಒಂದು ಕಳೆದರೆ ಒಂದು, ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಇಲ್ಲಿ ಇವು ಎಲ್ಲ ಒಂದು ಅಂಕಿಯ ಲೆಕ್ಕಗಳು ಇದ್ದವು. ಈಗ ಎರಡು ಅಂಕಿಯ ಲೆಕ್ಕಗಳನ್ನು ನಾವು ಇಲ್ಲಿ ಮಾಡೋಣ. ಇಲ್ಲಿ ಒಂಬತ್ತು ಇದೆ, ಕೆಳಗೆ ಮೂರು ಇದೆ. ಒಂಬತ್ತರಲ್ಲಿ ಮೂರು ಕಳೆದರೆ ಆರು, ಎಂಟರಲ್ಲಿ ಐದು ಕಳೆದರೆ ಮೂರು. ನೆಕ್ಸ್ಟ್ ಏಳರಲ್ಲಿ ಇಲ್ಲಿ ನಾವು ಎರಡನ್ನು ಕಳೆಯಬೇಕು, ಐದು ಬರುತ್ತೆ ಉತ್ತರ. ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರರಲ್ಲಿ ಮೂರು ಕಳೆದರೆ ಮೂರು, ಐದರಲ್ಲಿ ಎರಡು ಕಳೆದರೆ ಮೂರು. ಇಲ್ಲಿ ಮೇಲೆ ಸೊನ್ನೆ ಇದೆ, ಕೆಳಗಡೆ ದೊಡ್ಡ ಅಂಕಿ ಇದೆ. ಈಗ ಏನು ಮಾಡೋಣ, ನಾವು ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಒಂದು ಕೈಲವನ್ನು ತೆಗೆದುಕೊಂಡ್ರೆ ಈ ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಆರು ನಾವು ಕಳೆಯಬೇಕು. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು. ಈ ಆರರಲ್ಲಿ ಈ ಐದು ಹಾಗೂ ಈ ಕೈಲ ಒಂದು ಅಂದರೆ ಇದು ಕೂಡ ಆರು ಆಗುತ್ತೆ. ಆರರಲ್ಲಿ ಆರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಮೂರರಲ್ಲಿ ಒಂದು ಕಳೆದರೆ ಎರಡು. ನೆಕ್ಸ್ಟ್ ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ, ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಒಂಬತ್ತರಲ್ಲಿ ಎರಡು ಕಳೆದರೆ ಏಳು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಇಲ್ಲಿ ಮೇಲಿನ ಸಂಖ್ಯೆ ಚಿಕ್ಕದು ಇದೆ ಅಂಕಿಯು, ಇಲ್ಲಿ ಕೆಳಗಿನ ಅಂಕಿ ಏನಿದೆ ದೊಡ್ಡದಿದೆ, ಇದಕ್ಕಿಂತ ದೊಡ್ಡದಿದೆ. ಹಾಗಿದ್ದಾಗ ನಾವು ಏನು ಮಾಡಬೇಕು, ಒಂದು ಕೈಲವನ್ನು ತೆಗೆದುಕೊಳ್ಳಬೇಕು. ಒಂದು ಕೈಲವನ್ನು ತೆಗೆದುಕೊಂಡ್ರೆ ಇದು ನಾಲ್ಕು ಇದ್ದಿದ್ದು ಹದಿನಾಲ್ಕು ಆಗುತ್ತೆ. ಈ ಹದಿನಾಲ್ಕರಲ್ಲಿ ಐದು ಕಳೆದರೆ ಒಂಬತ್ತು, ಎಂಟರಲ್ಲಿ ನಾವು ಮೂರನ್ನು ಕಳೆಯಬೇಕು. ಎಂಟರಲ್ಲಿ ಮೂರು ಕಳೆದರೆ ಐದು. ನೆಕ್ಸ್ಟ್ ಎರಡರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಈ ಅಂಕಿಗಿಂತ ಈ ಅಂಕಿ ದೊಡ್ಡದು ಇದೆ. ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ನಾವು ಒಂಬತ್ತನ್ನು ಕಳೆದರೆ ಮೂರು, ಆರರಲ್ಲಿ ಈ ಮೂರು ಹಾಗೂ ಕೈಲ ಒಂದು ಅಂದರೆ ಇದು ನಾಲ್ಕು ಆಗುತ್ತೆ. ಆರರಲ್ಲಿ ನಾಲ್ಕು ಕಳೆದರೆ ಎರಡು.
ನೆಕ್ಸ್ಟ್ ಒಂದರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದು ಇದ್ದಿದ್ದು ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ಐದು ಕಳೆದರೆ ಆರು. ಈ ಏಳರಲ್ಲಿ ಈ ನಾಲ್ಕು ಹಾಗೂ ಈ ಕೈಲ ಒಂದು ಎಂದರೆ ಇದು ಐದು ಆಗುತ್ತೆ. ಏಳರಲ್ಲಿ ಐದು ಕಳೆದರೆ ಎರಡು. ನೆಕ್ಸ್ಟ್ ಸೊನ್ನೆಯಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಈ ಅಂಕಿಗಿಂತ ಈ ಅಂಕಿ ದೊಡ್ಡದು ಇದೆ. ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಇದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಒಂಬತ್ತು ಕಳೆದರೆ ಒಂದು. ಒಂಬತ್ತರಲ್ಲಿ ಇಲ್ಲಿ ನಾವು ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡು. ಒಂಬತ್ತರಲ್ಲಿ ಎರಡು ಕಳೆದರೆ ಏಳು. ಎಂಟರಲ್ಲಿ ಮೂರು ಕಳೆದರೆ ಐದು. ಆರರಲ್ಲಿ ಮೂರು ಕಳೆದರೆ ಮೂರು. ನೆಕ್ಸ್ಟ್ ಐದರಲ್ಲಿ ಒಂದು ಕಳೆದರೆ ನಾಲ್ಕು. ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ನೆಕ್ಸ್ಟ್ ಆರರಲ್ಲಿ ಒಂದು ಕಳೆದರೆ ಐದು. ಏಳರಲ್ಲಿ ಎರಡು ಕಳೆದರೆ ಐದು. ಮೂರರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಮೇಲಿನ ಅಂಕಿ ಚಿಕ್ಕದು ಇದೆ, ಕೆಳಗಿನ ಅಂಕಿ ದೊಡ್ಡದು ಇದೆ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿಮೂರು ಆಗುತ್ತೆ. ಈ ಹದಿಮೂರರಲ್ಲಿ ಐದು ಕಳೆದರೆ ಎಂಟು. ಈ ಮೂರರಲ್ಲಿ ಈ ಎರಡು ಹಾಗೂ ಈ ಕೈಲ ಒಂದು ಎಂದರೆ ಇದು ಮೂರು ಆಗುತ್ತೆ. ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟರಲ್ಲಿ ಐದನ್ನು ನಾವು ಕಳೆಯಬೇಕು. ಎಂಟರಲ್ಲಿ ಐದು ಕಳೆದರೆ ಮೂರು. ಒಂಬತ್ತರಲ್ಲಿ ಆರು ಕಳೆದರೆ ಮೂರು. ನೆಕ್ಸ್ಟ್ ಆರರಲ್ಲಿ ನಾಲ್ಕು ಕಳೆದರೆ ಎರಡು. ಮೂರರಲ್ಲಿ ಒಂದು ಕಳೆದರೆ ಎರಡು. ಈಗ ನಾವು ಮೂರು ಅಂಕಿಯ ವ್ಯವಕಲನ ಲೆಕ್ಕಗಳನ್ನು ಮಾಡೋಣ. ಇಲ್ಲಿ ಮೊದಲನೇದಾಗಿ ಈ ಎರಡರಲ್ಲಿ ನಾವು ಐದನ್ನು ಕಳೆಯಬೇಕು. ಹಾಗಾಗಿ ನಾವು ಏನು ಮಾಡೋಣ, ಇದು ಚಿಕ್ಕ ಅಂಕಿ ಇದೆ, ಇದು ದೊಡ್ಡ ಅಂಕಿ ಇದೆ. ಇಲ್ಲಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ಈ ಐದು ಕಳೆದರೆ ಏಳು. ಈ ಏಳರಲ್ಲಿ ಈ ಐದು ಹಾಗೂ ಈ ಕೈಲ ಒಂದು ಅಂದರೆ ಆರು. ಏಳರಲ್ಲಿ ಆರು ಕಳೆದರೆ ಒಂದು. ಐದರಲ್ಲಿ ಎರಡು ಕಳೆದರೆ ಮೂರು. ನೆಕ್ಸ್ಟ್ ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಮೇಲಿನ ಅಂಕಿ ಚಿಕ್ಕದು ಇದೆ, ಕೆಳಗಿನ ಅಂಕಿ ದೊಡ್ಡದು ಇದೆ. ಹಾಗಾಗಿ ನಾವು ಒಂದು ಕೈಲವನ್ನು ಮೂರರ ಕೆಳಗಡೆ ತೆಗೆದುಕೊಳ್ಳೋಣ. ಇದು ಆರು ಇದ್ದಿದ್ದು ಹದಿನಾರು ಆಗುತ್ತೆ. ಈ ಹದಿನಾರರಲ್ಲಿ ಏಳು ಕಳೆದರೆ ಒಂಬತ್ತು. ಈ ಐದರಲ್ಲಿ ಈ ಮೂರು ಹಾಗೂ ಈ ಕೈಲ ಒಂದು ಅಂದರೆ ಇದು ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನಾಲ್ಕರಲ್ಲಿ ಒಂದು ಕಳೆದರೆ ಮೂರು. ಎರಡರಲ್ಲಿ ಒಂದು ಕಳೆದರೆ ಒಂದು. ಐದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ನಾವು ಏಳನ್ನು ಕಳೆದರೆ ಎಂಟು.
ಆರರಲ್ಲಿ ಈ ನಾಲ್ಕು ಹಾಗೂ ಈ ಒಂದು ಕೈಲ ಸೇರಿಸಿದರೆ ಐದು. ಆರರಲ್ಲಿ ಐದು ಕಳೆದರೆ ಒಂದು. ನೆಕ್ಸ್ಟ್ ಐದರಲ್ಲಿ ಮೂರು ಕಳೆದರೆ ಎರಡು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಈ ಒಂದರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಇದು ಹತ್ತು ಆಗುತ್ತೆ. ಕೈಲ ತೆಗೆದುಕೊಂಡ ಮೇಲೆ ಇದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಐದು ಕಳೆದರೆ ಐದು. ಮೂರರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡು. ಮೂರರಲ್ಲಿ ಎರಡು ಕಳೆದರೆ ಒಂದು. ನೆಕ್ಸ್ಟ್ ಒಂದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ಏಳು ಕಳೆದರೆ ನಾಲ್ಕು. ಈ ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಈ ನಾಲ್ಕು ಹಾಗೂ ಕೈಲ ಒಂದು ಎಂದರೆ ಹತ್ತರಲ್ಲಿ ಐದು ಕಳೆದರೆ ಐದು. ಐದರಲ್ಲಿ ಎರಡು ಕಳೆದರೆ ಮೂರು. ನೆಕ್ಸ್ಟ್ ನಾಲ್ಕರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನಾಲ್ಕು ಆಗುತ್ತೆ. ಈ ಹದಿನಾಲ್ಕರಲ್ಲಿ ಏಳು ಕಳೆದರೆ ಏಳು. ಇಲ್ಲಿ ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಆರು ಕಳೆದರೆ ನಾಲ್ಕು. ಆರರಲ್ಲಿ ಮೂರು ಹಾಗೂ ಈ ಕೈಲ ಒಂದು ಎಂದರೆ ನಾಲ್ಕು. ಆರರಲ್ಲಿ ನಾಲ್ಕು ಕಳೆದರೆ ಎರಡು. ನೆಕ್ಸ್ಟ್ ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಈ ಮೂರರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಈ ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ಏಳರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಏಳು ಇದ್ದಿದ್ದು ಹದಿನೇಳು ಆಗುತ್ತೆ. ಈ ಹದಿನೇಳರಲ್ಲಿ ಎಂಟು ಕಳೆದರೆ ಒಂಬತ್ತು. ಈ ಏಳರಲ್ಲಿ ಒಂದು ಕಳೆದರೆ ಆರು. ಏಳರಲ್ಲಿ ಒಂದು ಕಳೆದರೆ ಆರು. ನೆಕ್ಸ್ಟ್ ನಾಲ್ಕರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನಾಲ್ಕು ಆಗುತ್ತೆ. ಈ ಹದಿನಾಲ್ಕರಲ್ಲಿ ಐದು ಕಳೆದರೆ ಒಂಬತ್ತು. ಎರಡರಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ಮೂರು ಕಳೆದರೆ ಒಂಬತ್ತು. ನಾಲ್ಕರಲ್ಲಿ ಮೂರು ಹಾಗೂ ಒಂದು ಎಂದರೆ ಇದು ನಾಲ್ಕು ಆಗುತ್ತೆ. ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಈ ಏಳರಲ್ಲಿ ಈ ಆರು ಹಾಗೂ ಈ ಕೈಲ ಒಂದು ಕಳೆದರೆ ಸೊನ್ನೆ, ಅಂದರೆ ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಎರಡರಲ್ಲಿ ಒಂದು ಕಳೆದರೆ ಒಂದು. ನೆಕ್ಸ್ಟ್ ಎರಡರಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ಮೂರು ಕಳೆದರೆ ಒಂಬತ್ತು. ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ನೆಕ್ಸ್ಟ್ ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಆರು ಇದ್ದಿದ್ದು ಹದಿನಾರು ಆಗುತ್ತೆ. ಈ ಹದಿನಾರರಲ್ಲಿ ಏಳು ಕಳೆದರೆ ಒಂಬತ್ತು. ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.